ಮಜೂರು, ಉಳಿಯಾರು, ಜಲಂಚಾರು, ಬೆಳಪು, ಕುಂಜೂರು, ಎರ್ಮಾಳು, ಇನ್ನಂಜೆ, ಮೂಳೂರು, ಮಲ್ಲಾರು, ಉಳಿಯಾರಗೋಳಿ, ಪಾಂಗಾಳ ಪರಿಸರದಲ್ಲಿ ನೆರೆ ನೀರು ಉಕ್ಕಿ ಬರುತ್ತಿದ್ದು ನದಿ, ಹೊಳೆ ತೀರದ ಜನರಲ್ಲಿ ಆತಂಕ ಮನೆ ಮಾಡಿದೆ. ಬಯಲು ಪ್ರದೇಶಗಳಲ್ಲಿ ಹಲವಾರು ಮನೆಗಳು ಜಲಾವೃತಗೊಂಡಿದ್ದು ಮನೆಯೊಳಗೂ ನೆರೆ ನೀರು ನುಗ್ಗಿದೆ. ಪಡುಬಿದ್ರಿ ಪಾದೆಬೆಟ್ಟು ಹೊಯ್ಗೆ ತೋಟ ಬಳಿ 5ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದ್ದು ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್ ನೇತೃತ್ವದಲ್ಲಿ ಅವರನ್ನ ದೋಣಿ ಮೂಲಕ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದೆ. ಕಾಪು, ಇನ್ನಂಜೆ, ಮೂಳೂರು, ಮಜೂರು, ಉಳಿಯಾರು, ಜಲಂಚಾರು, ಕರಂದಾಡಿ, ಕಲ್ಲುಗುಡ್ಡೆ ಸಹಿತ ಕೆಲವೆಡೆಗಳಲ್ಲಿ ನೆರೆ ನೀರಿನಿಂದಾಗಿ ರಸ್ತೆ ಸಂಪರ್ಕ ಸ್ಥಗಿತವಾಗಿದ್ದು ಮಳೆ ಹೆಚ್ಚಾದಲ್ಲಿ ನೀರಿನ ಹರಿವು ಇನ್ನಷ್ಟು ಹೆಚ್ಚುವ ಸಾಧ್ಯತೆ ಇದೆ.
ಗುಡ್ಡೆ ಎಂಬಲ್ಲಿ ನೆರೆ ಆವರಿಸಿತ್ತು. ಇಲ್ಲಿ ಒಟ್ಟು ಸುಮಾರು 6 ಮನೆಗಳವರು ಈ ನೆರೆ ಹಾವಳಿಗೆ ತುತ್ತಾಗಿದ್ರು. ಮನೆ ಸುತ್ತ ನೀರು ತುಂಬಿಕೊಂಡು ಅವರಿಗೆ ಹೊರಗೆ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಇತ್ತು. ಇಂಥ ಸಂದರ್ಭದಲ್ಲಿ ತಾಲೂಕು ಆಡಳಿತಕ್ಕೆ, ತಹಶೀಲ್ದಾರ್ ಕಚೇರಿಗೆ ಕರೆ ಬಂದಾಗ ನಾವು ತಕ್ಷಣವೇ ಇಲ್ಲಿ ಇದಕ್ಕೆ ಸ್ಪಂದಿಸಿ ನಮ್ಮ ಒಂದು ಸಿದ್ಧವಾಗಿದ್ದಂತಹ ಬೋಟ್ ಅನ್ನ ತಗೊಂಡು ಬಂದು ಈ 6 ಮನೆಯವ್ರನ್ನ ಇವತ್ತು ರಕ್ಷಣೆ ಮಾಡಿದ್ದೇವೆ. ಈ 6 ಮನೆಗಳವ್ರಿಗೆ ರಕ್ಷಣೆ ಮಾಡಲಿಕ್ಕೆ ಸುಮಾರು ಒಂದು 15 ಜನರನ್ನ ನಾವಿವತ್ತು ರಕ್ಷಣೆ ಮಾಡಿದ್ದೇವೆ. 3 ಸರ್ತಿ ಬೋಟ್ನಲ್ಲಿ ಇಲ್ಲಿಗೆ ಮಾಡಿಕೊಟ್ಟಿದ್ದೇವೆ. ಇಲ್ಲಿದ್ದಂತ ಎಲ್ಲ ನೆರೆ ಹಾವಳಿಗೆ ತುತ್ತಾದಂತ ಎಲ್ಲ ಜನರು ಕೂಡ ಈಗ ಸುರಕ್ಷಿತರಾಗಿದ್ದಾರೆ. ನಮ್ಮ ಕಾಪು ತಾಲೂಕು ಮತ್ತೆ ತಹಶೀಲ್ದಾರ್ ಕಚೇರಿ ಸದಾ ನಮ್ಮ ನೆರೆ ಸಂದರ್ಭಕ್ಕೆ ಯಾವಾಗಲೂ ಸದಾ ಸಿದ್ಧವಾಗಿದೆ. ಯಾವುದೇ ಒಂದು ಸಂದರ್ಭ ಬಂದರೂ ಕೂಡ ತಹಶೀಲ್ದಾರ್ ಕಚೇರಿಯ ಕಂಟ್ರೋಲ್ ರೂಮ್ಗೆ ತಾವು ಕರೆ ಮಾಡಿ ಸುರಕ್ಷತೆಯನ್ನ ತಾವು ಪಡ್ಕೊಳ್ಬಹುದು. ಧನ್ಯವಾದಗಳು.